ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಿಸ್ತಾ, ತಥಾಗತ ಗೌತಮ ಬುದ್ಧರ ಪಾದಗಳಿಗೆ ನಮಿಸ್ತಾ, ನನಗೆ ಅಂಬೇಡ್ಕರ್ ಅವರ ದೀಕ್ಷೆಯನ್ನು ಕೊಟ್ಟಂಥ ಪೂಜ್ಯ ಗುರು ಎನ್ ಕೆ ಶರ್ಮಾ ಅವರಿಗೆ ನಮಿಸ್ತಾ, ನನ್ನ ತಂದೆ ತಾಯಿಗಳಿಗೆ ನಮಿಸ್ತಾ, ನನ್ನ ಕೆಲವು ಹಂಚಿಕೆಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ಬಯಸ್ತೇನೆ. ಅನೇಕರು ಮಾತನಾಡಿದ್ರಿ. ಬಹುತೇಕ ಭಾಷಣಕಾರರ ಮಾತಿನಲ್ಲಿ ನಾನು ಕಂಡದ್ದು ನೋವೇ. ಮೂವತ್ತು ವರ್ಷಗಳ ಹಿಂದೆ ನೋವಿನ ಮಾತುಗಳನ್ನ ಕೇಳ್ತಾ ಇದ್ವಿ. ಇವತ್ತು ಕೂಡ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ ನಾವು, ಮೊದಲಷ್ಟು ಕಷ್ಟ ಇಲ್ಲ ನಾವು. ಆವಾಗ ಹೋರಾಟ ಮಾಡೋದಕ್ಕೆ ನಡ್ಕೊಂಡು ತಿರುಗಾಡಬೇಕಾಗಿತ್ತು, ಸೈಕಲ್ ಕೂಡ ಇರಲಿಲ್ಲ, ಊಟ ಇರಲಿಲ್ಲ, ಬಸ್ಗಳಲ್ಲೇ ಹೋಗಿ ಸಂಘಟನೆ ಮಾಡಬೇಕಾಗಿತ್ತು. ಈಗ ನಾವು ಕಾರಲ್ಲಿ ಹೋಗಿ ಸಂಘಟನೆ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಾವು ನೋವಿನ ಕಥೆಗಳನ್ನೇ ಹೇಳ್ತಾ ಇದ್ದೀವಿ. ಅದು ಕಾರಣ ಏನು ಅಂದರೆ, ನಾವು ಬಾಬಾ ಸಾಹೇಬ್ರನ್ನ ಸರಿಯಾಗಿ ಓದ್ಕೊಂಡಿಲ್ಲ ಅಂತಕ್ಕಂಥ. ಬಾಬಾ ಸಾಹೇಬ್ರನ್ನ ಸರಿಯಾಗಿ ಓದ್ಕೊಳ್ಳೋದು ಬೇರೆ, ಬಾಬಾ ಸಾಹೇಬ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಬೇರೆ, ಮತ್ತೆ ಓದಿ ಅರ್ಥ ಮಾಡ್ಕೊಂಡು ಅದರಂತೆ ನಡೀತಕ್ಕಂಥದ್ದು ಬೇರೆ. ಯಾರು ನಡೀತಾನೆ ಸಮರ್ಥವಾಗಿ ಬಾಬಾ ಸಾಹೇಬರ ಮಾರ್ಗದಲ್ಲಿ, ಅವನಿಗೆ ಹೆಚ್ಚು ಆತ್ಮವಿಶ್ವಾಸ ಇರ್ತದೆ. ಯಾವ ವ್ಯಕ್ತಿ ನಡೆಯೋದಿಲ್ಲ, ಕೇವಲ ಮಾತಾಡ್ತಾನೆ, ಅವನಿಗೆ ಅವನ ಮೇಲೆ ನಂಬಿಕೆ ಇರೋದಿಲ್ಲ. ಯಾವ ವ್ಯಕ್ತಿ ಓದೋದೇ ಇಲ್ಲ, ಅವನಿಗೆ ಏನೂ ಗೊತ್ತಾಗೋದಿಲ್ಲ. ಆದರೆ ವೈಯಕ್ತಿಕವಾಗಿ ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಓದ್ತಾನೆ ಇದ್ದೀನಿ ಬಾಬಾ ಸಾಹೇಬ್ರನ್ನ. ಈವನ್ ಟುಡೇ ನನಗೆ ವಸ್ತು ಅಂತ ಅನಿಸ್ತಾ ಇದೆ. ಎಷ್ಟು ಪುಸ್ತಕ ಓದು, ನನ್ನ ಮನೆಯಲ್ಲಿ ಒಂದು ಐದು ಸಾವಿರ ಪುಸ್ತಕ ಇರಬೇಕು ಬಾಬಾ ಸಾಹೇಬ್ರ ಬಗ್ಗೆ. ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಇಂಗ್ಲೀಷ್ ಪುಸ್ತಕಗಳಿದ್ದಾವೆ. ಪ್ರತಿ ತಿಂಗಳಿಗೆ ಒಂದು ಎರಡು ಅಥವಾ ಮೂರು ಪುಸ್ತಕ ತಗೋತೀನಿ ನಾನು. ಅಷ್ಟು ಪುಸ್ತಕಗಳನ್ನ ಓದಕ್ಕೆ ಟ್ರೈ ಮಾಡಿದ್ರೆ ಪ್ರತಿ ಸ ಪ್ರತಿ ಬಾರಿನೂ ಕೂಡ ಹೊಸ ಪುಸ್ತಕ ಓದ್ತಾ ಇದ್ದೀನಿ ಅಂತ ಅನಿಸ್ತದೆ. ನಾನು ತುಂಬ ಜನ ಕೇಳಿ ಮಾತಾಡಿದ್ರಿ ನೀವು, ಚುನಾವಣಾ ನೀತಿ ಸಂಹಿತೆ ಇದೆ ಅಂತ. ನೀತಿ ಸಂಹಿತೆಗೂ ಅಂಬೇಡ್ಕರ್ ಜಯಂತಿಗೂ ಯಾವ ಸಂಬಂಧವೂ ಇಲ್ಲ. ನಾವು ನೀತಿ ಸಂಹಿತೆನ ಚುನಾವಣೆ ಯಾವ ಕಾರಣಕ್ಕೆ ಜಾರಿ ಮಾಡಿದೆ ಅಂದರೆ, ಚುನಾವಣೆಯ ಸಂದರ್ಭದಲ್ಲಿ ನಡೀತಕ್ಕಂಥ ಅಕ್ರಮ ಮತ್ತು ಅವ್ಯವಹಾರಗಳನ್ನು ತಡೆದು ಫೇರ್ ಅಂಡ್ ಫ್ರೀ ಎಲೆಕ್ಷನ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನೀತಿ ಸಂಹಿತೆ ಜಾರಿ ಇದೆ ಹೊರತು ನೀವು ಮಾಡ್ತಕ್ಕಂಥ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ತಡೆಯೋದಕ್ಕೆ ಅಲ್ಲ. ಸಂವಿಧಾನ ಶಿಲ್ಪಿಯ ಮೊಮ್ಮಕ್ಕಳಾಗಿರ್ತಕ್ಕಂಥ ನೀವು ಕಾನೂನೇ ಓದೋದಿಲ್ಲ. ನೀವು ನೀವೇ ಹೇಳೋದು ಕೇಳ್ಕೊಂಡು ಸುಮ್ಮನೆ ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ ತೀರ್ಮಾನ ಮಾಡ್ಕೊಂಡು ಮಾತಾಡ್ತಾರೆ. ಮತ್ತೆ ಮರ್ತೋಗುತ್ತೆ ಕೆಲವು ಟೈಮಲ್ಲಿ, ಯಾಕಂದ್ರೆ ಟೈಮ್ ಇರಲ್ಲ ನನಗೆ ಮಾತಾಡೋದಕ್ಕೆ. ಹಾಗಾಗಿ ನಮ್ಮ ವಕೀಲರು ಎಡಬಲ ಅಂತ ಮಾತಾಡೋದು, ಅದನ್ನೇ ಫಸ್ಟ್ ಮಾತಾಡೋದು.
ನಾನು ಎರಡ್ ಸಾವಿರದ ಎಂಟರಲ್ಲಿ ಆಕ್ಚುಲಿ ನೈಂಟಿ ಫೋರಲ್ಲಿ ಈ ಸಮಸ್ಯೆ ಇರಲಿಲ್ಲ, ತೊಂಬತ್ನಾಲ್ಕರ ಈಚೆಗೆ ಸ್ಟಾರ್ಟ್ ಆಯ್ತು ಸರ್ ಎಡಬಲ ಅಂತ. ಆಮೇಲೆ ನಾನು ಅಧ್ಯಯನ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ, ಎಡ ಅಂದ್ರೆ ಏನು, ಬಲ ಅಂದ್ರೆ ಏನು. ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಅಂದ್ರೆ ರಾಜರಾಜ ಚೋಳನ ಕಾಲದಲ್ಲಿ, ಚೋಳ ದೊರೆ ರಾಜರಾಜ ಚೋಳನ ಕಾಲದಲ್ಲಿ ಸ್ಟಾರ್ಟ್ ಆಗಿದೆ. ಅವನು ಸಮಾಜವನ್ನು ಎರಡು ಭಾಗ ಮಾಡ್ತಾರೆ, ಎಡ ಎಡ ಸಮಾಜ ಮತ್ತೆ ಬಲ ಸಮಾಜ. ಏನು ಎಡ ಸಮಾಜ ಅಂದ್ರೆ ಕೃಷಿಯೇತರ ಕಸುಬುಗಳನ್ನ ಅವಲಂಬಿಸ್ಕೊಂಡಿರ್ತಕ್ಕಂಥ ಜಾತಿಗಳನ್ನ ಅವನು ಎಡಭಾಗ ಅಂತ ಕರೀತಾರೆ. ಕೃಷಿಯನ್ನು ಅವಲಂಬಿಸ್ ಅವಲಂಬಿಸ್ಕೊಂಡು ಬರ್ತಾ ಇರತಕ್ಕಂಥ ಜಾತಿಗಳನ್ನ ಬಲ ಸಮಾಜ ಅಂತ ಕರೀತಾರೆ. ಬಲ ಸಮಾಜದಲ್ಲಿ ಹದಿನೆಂಟು ಜಾತಿಗಳನ್ನ ಅವನು ಗುರುತಿಸ್ತಾನೆ. ಇದು ಕರ್ನಾಟಕದ ವ್ಯಾಪ್ತಿನಲ್ಲಿ, ತಮಿಳುನಾಡು ವ್ಯಾಪ್ತಿ ಅಲ್ಲ. ಮೊದಲನೇದು ಬಣಜಿಗ, ಎರಡನೇದು ಒಕ್ಕಲಿಗ, ಮೂರನೇದು ಗಾಣಿಗ, ನಾಲ್ಕನೇದು ರಂಗಾರ, ಲಾಡ್, ಗುಜರಾತಿ, ಕಾಮಾಟಿ, ಜೈನ, ಕುರುಬ, ಕಂಬಾರ, ಅಗಸ, ಬೆಸ್ತ, ಪದ್ಮಶಾಲಿ, ನಾಯಿಂದ, ಉಪ್ಪಾರ, ಚಿತ್ರಕಾರ, ಗೊಲ್ಲ ಮತ್ತು ಕೊನೆಯಲ್ಲಿ ಹೊಲೆಯ. ಇದು ರೈಟ್ ಕಮ್ಯುನಿಟಿ. ಲೆಫ್ಟ್ ಮೊದಲನೇದು ಪಂಚಾಲರು, ಎರಡನೇದು ನಗರತರು, ಮೂರನೇದು ಹೆಗ್ಗಾಣಿಗ, ನಾಲ್ಕನೇದು ದೇವಾಂಗ, ಐದು ಬೇಡ ಅಥವಾ ವಾಲ್ಮೀಕಿ ಕುಲಸ್ಥರು, ಆರನೇದು ಯಾಕುಲ ತೊರೆಯ ಏಕಲಿಯರು, ಬಳ್ಳಿ ತಿಗಳ ಚಂದ್ರವಂಶದ ವನ್ನಿಕ್ಷುರ ಕ್ಷತ್ರಿಯರು, ಕೋಮಟಿ, ಮತ್ತೆ ಕೊನೆಯದು ಮಾದಿಗ ಅಥವಾ ಪಂಚ ಜಾಂಬೂಕುಲಗಳು. ಅದೇನಾಗಿದೆ, ಬೇರೆ ಯಾವ ಜಾತಿಗಳನ್ನು ಇವರು ವಲಯ ಅಥವಾ ಎಡಗೈ ಅಥವಾ ಬಲಗೈ ಅಂತ ಕರೆಯೋದಿಲ್ಲ. ನಾವು ಒಲೆಯರು ಮತ್ತೆ ಮಾದಿಗರು ಮತ್ತು ಅವ್ರ ಎಡಗೈ ಬಲಗೈ ಅಂತ ಕರೆಯೋದು. ಬೇರೆ ಹದಿನೇಳು ಜಾತಿಗಳು ತಮ್ಮ ಸ್ಟಿಗ್ಮಾ ಏನಿತ್ತು, ಬಲಗೈಯನ್ನು ಸ್ಟಿಗ್ಮಾ ಇತ್ತು ಅದನ್ನು ಕಳ್ಕೊಂಡು, ಈ ಒಂಬತ್ತು ಜಾತಿಗಳು ಎಂಟು ಜಾತಿಗಳು ತಮ್ಮ ಸ್ಟಿಗ್ಮಾ ಕಳ್ಕೊಂಡು, ಆದ್ರೆ ಕೊನೆಯಲ್ಲಿ ಉಳ್ಕೊಂಡಿದ್ದ ಜಾತಿಗಳು ನಾನು ಎಡ ಮತ್ತು ನನ್ನ ಬಲ ಅಂತ ಅನ್ಕೊಂಡು. ನಾವೇನು ಹೇಳ್ಬೇಕು? ಅದು ಕಾರಣ ಏನು? ಯಾರು ಮುಂಚೂಣಿರ್ತಕ್ಕಂಥ ಲೀಡರ್ಗಳು ಅಂತ ಯಾರು ಅಂದ್ಕೊಂಡಿದ್ದೀರಿ ನೀವು, ಅವರು ಅಧ್ಯಯನ ಮಾಡಲ್ಲ, ಅಷ್ಟೇ ಸಮಸ್ಯೆ. ಬಾಬಾ ಸಾಹೇಬರು ಎಲ್ಲೂ ಕೂಡ ಯಾವುದೇ ವಿಚಾರನ ಅಧ್ಯಯನ ಮಾಡದೆ ಮಾತಾಡಿದವರೇ ಅಲ್ಲ. ನಾವೇನ್ ಮಾಡ್ತಾ ಇದ್ದೀವಿ, without studying books, without studying subjects we are going to speak. ಡೈರೆಕ್ಟಾಗಿ ಭಾಷಣ ಮಾಡ್ತಾ ಇರ್ತೀವಿ ನಾವು. ಏನು ಮಾತಾಡ್ತೀವಿ ಅಂತಾನೆ ಗೊತ್ತಿರ್ತಾರೆ ನಮಗೆ. ಬಾಬಾ ಸಾಹೇಬರ ಸಂವಿಧಾನ ಶಿಲ್ಪಿ ಅಂತೀವಿ, ಸಂವಿಧಾನ ಅಂದ್ರೆ ಅಂತ ಗೊತ್ತಿಲ್ಲ ನಮಗೆ. ಸಾಮಾಜಿಕ ನ್ಯಾಯ ಅಂತೀವಿ, ಸಾಮಾಜಿಕ ನ್ಯಾಯ ಅಂದ್ರೆ ಅಂತ ಗೊತ್ತಿಲ್ಲ. ಮೀಸಲಾತಿ ಅಂತ ಹೇಳ್ತೀವಿ, ಮೀಸಲಾತಿ ಅಂದ್ರೆ ಏನಂತ ಗೊತ್ತಿಲ್ಲ. ಇದೇ ಸಮಸ್ಯೆಗೆ ಮೂಲ ಕಾರಣ. ಬಾಬಾ ಸಾಹೇಬರ ಬಗ್ಗೆ ಮಾತನಾಡೋದಾದ್ರೆ ಏನು ಒಂದಷ್ಟು ಒಂದು ವರ್ಷದಲ್ಲಿ ಮುಗಿಸ್ತಕ್ಕಾಗುತ್ತ ಅದನ್ನ? ನನ್ನ ಅಭಿಪ್ರಾಯದಲ್ಲಿ ಸಾಧ್ಯ ಇಲ್ಲ. ಅವರು ಬರೆದಿರ್ತಕ್ಕಂಥ ಇಪ್ಪತ್ತ ಒಂದು ಸಂಪುಟಗಳಲ್ಲಿ ಹದಿನೇಳು ಸಂಪುಟಗಳನ್ನ ಓದಿದ್ದೀನಿ ನಾನು.
ಆದರೆ ನನಗೆ ಸಮಾಧಾನ ಎಲ್ಲ ಓದಿದ್ದೀನಿ ಅಂತ ಅನ್ಸೋದೇ ಇಲ್ಲ ನನಗೆ. ಪುನಃ ಓದಿದಾಗ ಹೊಸದಾಗಿ ಓದ್ತಾ ಇದ್ದೀನಿ ಅಂತ ಅನಿಸ್ತದೆ. ಮತ್ತೆ ಅವ್ರ ಮೇಲೆ ಸಾವಿರಾರು ಜನ ಪಿ ಎಚ್ ಡಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ನನ್ನ ಹುಟ್ಟಿದ ವರ್ಷ. ಆ ವರ್ಷದಲ್ಲಿ ಮೊಟ್ಟ ಮೊದಲು ಪಿ ಎಚ್ ಡಿ ಮಾಡಿದಂಥ ವ್ಯಕ್ತಿ ಅಮೆರಿಕದ ಕಾರ್ಲ್ಟನ್ ಯೂನಿವರ್ಸಿಟಿಯ ಪ್ರೊಫೆಸರ್ ಎಲ್ ಆರ್ ಜೊಲಿಯಟ್ ಅಂತ. ಸಾವಿರದ ತೊಂಬತ್ತಾರು ವರ್ಷ ಇದ್ದರು, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಸತ್ತೋದ್ರು. ಅವರು ಸಂಶೋಧನೆ ಮಾಡಿದ ನಂತರ ಭಾರತದ ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಬಾಬಾ ಸಾಹೇಬ್ ಬಗ್ಗೆ ಅಧ್ಯಯನ ಮಾಡ್ತಾರೆ. ಸಾವಿರಕ್ಕೂ ಹೆಚ್ಚು ಜನ ಪಿ ಎಚ್ ಡಿ ತಗೊಂಡಿದ್ದಾರೆ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಗಳಲ್ಲಿ. ಬಾಬಾ ಸಾಹೇಬರ ಬದುಕನ್ನ ನಾವು ವಿಭಾಗ ಮಾಡ್ಬೋದು, ಮೂರು ಭಾಗವಾಗಿ ಮಾಡ್ಬೋದು. ಒಂದು ಸಾಮಾಜಿಕ ಹೋರಾಟ, ಇನ್ನೊಂದು ರಾಜಕೀಯ ಹೋರಾಟ, ಇನ್ನೊಂದು ಧಾರ್ಮಿಕ ಹೋರಾಟ. ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿನಲ್ಲಿ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ ಅವರ ಸ್ಕಾಲರ್ಶಿಪ್ ಅನ್ನ ಪಡೆದು ಅಮೆರಿಕಕ್ಕೆ ಅಧ್ಯಯನ ಮಾಡೋಕ್ಕೆ ಹೋಗ್ತಾರೆ. ಹಾಗೆ ಹೋಗುವಾಗ ಮಹಾರಾಜರು ಕೇಳ್ತಾರೆ, ಅಂಬೇಡ್ಕರ್ ಯಾವ ಕಾರಣಕ್ಕೆ ನೀವು ಅಧ್ಯಯನ ಮಾಡಬೇಕು ಅಂತ ಇದ್ದೀರಿ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಾನು ಪೊಲಿಟಿಕಲ್ ಎಕಾನಮಿ ಓದಬೇಕು ಅಂತ ಇದ್ದೀನಿ, ಅದನ್ನು ಓದಿ ನಾನು ನನ್ನ ಜನ ತುಂಬಾ ಕಷ್ಟಪಡ್ತಾ ಇದ್ದಾರೆ, ನನ್ನ ಅನ್ಟಚಬಲ್ ಕಮ್ಯುನಿಟಿ, ಅವ್ರಿಗೆ ಏನಾದರೂ ಮಾಡಬೇಕು ಅಂತ ಇದ್ದೀನಿ ಅಂತ. ನೋಡಿ, ಹದಿಮೂರು ವರ್ಷದಲ್ಲಿ ಎರಡ್ ಸಾವಿರದ ಹದಿಮೂರು ಸಾವಿರದ ಒಂಬೈನೂರ ಹದಿಮೂರು ಇಸ್ವಿ ಅವ್ರಿಗೆ ಎಷ್ಟು ವಯಸ್ಸು? ಎಷ್ಟು? ಹದಿನೇಳು ಹದಿನೆಂಟು ವರ್ಷ. ಹದಿನೆಂಟು ವರ್ಷ. ಹದಿನೆಂಟು ವರ್ಷದ ಹುಡುಗ ಆಗ್ಲೇನೆ ನಾನು ಸಮಾಜಕ್ಕೆ ಏನಾದ್ರು ಮಾಡ್ಬೇಕು ಯೋಚನೆ ಮಾಡ್ತಾರೆ. ಇಪ್ಪತ್ತು ಸಾವಿರದ ಇನ್ನೂರ ಅರವತ್ತೆರಡು ರೂಪಾಯಿ ಇಪ್ಪತ್ತು ಪೈಸೆ ಸ್ಕಾಲರ್ಶಿಪ್ ಕೊಡ್ತಾರೆ.